ಯಾರು ಇನಿಷಿಯೇಟಿವ್ ತಗೊಳ್ಳಲ್ಲ. ನೀವು ಒಬ್ರು ಧೈರ್ಯವಾಗಿ ಹೋದ್ರಿ, ಬಟ್ ಲಕ್ ಕೈ ಕೊಡ್ತು.
ಇನಿಷಿಯೇಟಿವ್ ತೊಗೊಳಲ್ಲ ಎಲ್ಲರೂ. ಇದು ಎರಡು ಮೂರು ಕೈ ಎರಡು ಮೂರು ಸಲ ಆಗಿತ್ತು ಇದು, ಆಯಿತಾ? ಎರಡು ಮೂರು ಸಲ ಆಗಿ ನಾವು ಗೆದ್ದು ಬಂದಿದ್ವಿ. ಲಕ್ಸುರಿ ಟಾಸ್ಕ್ ಎರಡು ಸಲ ಬಂದು, ಎರಡು ಮೂರು ಸಲ ಬಂದಿತ್ತು ನಮಗೆ.
ಹ್ಮ್ ಹ್ಮ್.
ಕ್ಯಾಲ್ಕುಲೇಷನ್ ಎಲ್ಲ ಮಾಡಿದ್ಮೇಲೆ ಅದೊಂದು ಕಾನ್ಫಿಡೆನ್ಸ್ ಕೂಡ ಇತ್ತು. ಈ ಸಲ ಲಕ್ಸುರಿ ಟಾಸ್ಕಲ್ಲಿ ಏನಾಗುತ್ತೆ, ಧನುಷ್ ಮತ್ತು ಅಶ್ವಿನಿ ಅವರು ಮತ್ತು ರಕ್ಷಿತಾ ಅವ್ರನ್ನ ಒಳಗೆ ಕರ್ಕೊಂಡು ಹೋಗಿ ನಿಮಗೆ ಲಕ್ಸುರಿ ಬೇಡವಾ ಅದು ಇದು ಅಂತೆಲ್ಲ ನಾವೆಲ್ಲ ಟಿ ವಿಲಿ ನೋಡ್ತೀವಿ, ನಾವು ತ್ಯಾಗ ಮಾಡಿರ್ತಾರಲ್ವ.
ಹೌದು, ಅವರು ತ್ಯಾಗ ಮಾಡಿರ್ತಾರೆ, ತ್ಯಾಗಮಯಿಗಳಾಗಿರ್ತಾರೆ.
ನಾನು ನೋಡಿದಾಗ ನನಗೆ ಧನುಷ್ ಮೇಲೆ ತುಂಬ ಪ್ರೀತಿ ಇದೆ. ಅಂದರೆ ನನ್ನ ಒಂಥರ ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಬ್ರದರ್ ಥರ ನೋಡ್ತೀನಿ. ಎಲ್ಲೋ ಒಂದು ಕಡೆ ನನಗೆ ಅದು ಬೇಜಾರಿತ್ತು, ಅಯ್ಯೋ ಅವ್ನು ಊಟ ಮಾಡ್ತಾಯಿಲ್ಲ, ನಾನು ತಿನ್ನೋದು ಸರಿನಾ ಅನ್ನೋ ಒಂದು ತುಂಬ ಕಾನ್ಫಿಡೆನ್ಸ್ ಲೋ ಅಲ್ಲಿತ್ತು.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಕೂತಾ ಕೂಡ ನಾನು ಹೇಳ್ತಾ ಇದ್ದೆ, ಇವತ್ತು ಯಾಕೋ ನಾನು ಮಾಡಬೇಕು ಅನ್ನಿಸ್ತಾ ಇಲ್ಲ, ಬೇರೆ ಯಾರು ಮಾಡಿ.
ಹ್ಮ್.
ಆವಾಗ ಡಿಸ್ಕಷನ್ ಎಲ್ಲ ಹೆಂಗೈತೆ, ಅಭಿ ನೀನೇ ಬರೀ, ಅಭಿ ನೀನು ಯಾವಾಗಲೂ ಮಾಡ್ತಿಲ್ಲ, ಮಾಡು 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 ಅಂತ. ಎರಡು ಮಂತ್ಸಲ್ಲಿ ಮಾಡಿ ಮಾಡಕ್ಕೆ ಅದೇ ತಪ್ಪಾಗಿದೆ ಅನ್ಸುತ್ತೆ. ಎರಡು ಮಂತ್ಸಲ್ಲಿ ಹೋಗಿ ಮಾಡಿದೆ, ಯಾಕಂದರೆ ಅವನಿಗೆ ಸಿಕ್ಕಿಲ್ಲ, ನಾನು ಅವ್ನ ಮುಂದೆ ಹೇಗೆ ತಿನ್ನಲಿ ಅನ್ನೋದೊಂದು
ಸೊ ಇಲ್ಲಿ ಎಮೋಷನ್ಸ್ ಪ್ಲೇ ಮಾಡಿಬಿಟ್ಟಿದಾರಾ?
ಎಮೋಷನ್ಸ್.
ಎಮೋಷನ್ಸ್ ಗೇಮ್ ಆಡಿದೆ.
ನನಗೆ ಎಮೋಷನ್ ಸ್ವಲ್ಪ ಇದಾಯಿತು. ಯಾಕಂದರೆ ಅವನ ಮೇಲೆ ನನಗೊಂಥರ ತುಂಬ ಸಾಫ್ಟ್ ಕಾರ್ನರ್ ಇತ್ತು. ಯಾಕಂದರೆ ಆ ಮನೇಲಿ ಪ್ರತಿಯೊಬ್ಬರು ಲಕ್ಸುರಿಗೋಸ್ಕರ ಹೊಡೆದಾಡ್ತೀವಿ. ಇವಾಗ ಒಂದು ಸ್ಮಾಲ್ ಏನೋ ಮೀಟ್ ಸಿಗುತ್ತೆ, ಅದರಿಂದ ಏನೋ ಕಾಫಿ ಪೌಡರ್ ಸಿಗುತ್ತೆ ಅಂದರೆ it is a big deal. ಇಲ್ಲಿ ಸಿಗೋದು ಈಸಿ, ಅಲ್ಲಿ ಮನೇಲಿ ಒಂದು ಒಂದು ದಿನ ಸಿಗುತ್ತೆ ಅಷ್ಟೇ. ಒಂದಿನ ಖುಷಿಯಾಗಿ ಎಲ್ಲರೂ ಊಟ ಮಾಡ್ತಾರೆ. ಅಲ್ಲಿ ನನ್ನ ನನ್ನ ಬೆಸ್ಟ್ ಫ್ರೆಂಡ್ ಸಿಕ್ ಸಿಕ್ಕಿಲ್ಲ ಅಂತಂದಾಗ ನನಗೂ ಎಲ್ಲೋ ಅಯ್ಯೋ ಮಾಡಬೇಕಾ ಇದು, ಸರಿನಾ ಇದು, ನಾನು ಹೆಂಗೆ ತಿನ್ನಲಿ ಅವ್ನ ಮುಂದೆ ಅಂತ ಇತ್ತು.
ಓಕೆ.
ಬಟ್ ಅಲ್ಲಿ ಹೋದಾಗ it's okay ಬಿಡು, ಏನಾದ್ರು ಪರವಾಗಿಲ್ಲ, ಮನೆಗೋಸ್ಕರ ಮಾಡೋಣ, ಅದು ನನ್ನ ವೈಯಕ್ತಿಕ ತಿಂತೀನೋ ಬಿಡ್ತೀನಿ ಆಮೇಲೆ ನೋಡೋಣ ಅಂದ್ಬಿಟ್ಟು ಹೋಗಿ ಮಾಡ್ತೀವಿ. ಈ ಸಲ ಏನಾಗ್ಬಿಡುತ್ತೆ ಅಂದರೆ ನಮಗೆ ಯಾವತ್ತೂ ಬರ್ದೇ ಇರೋಷ್ಟು ಲಕ್ಸುರಿ ಪಾಯಿಂಟ್ ಸಿಕ್ಬಿಡುತ್ತೆ, ಹತ್ತು ಸಾವಿರ ಸಿಗುತ್ತೆ. ಹತ್ತು ಸಾವಿರ ಸಿಕ್ಕಿದಾಗ list goes on and on and on. ಇಲ್ಲಿವರೆಗೂ ನಾವು ಮೂರ ನಾಲ್ಕು ಐಟಮ್ ಅಷ್ಟೇ ತೊಗೊಂಡಿರ್ತೀವಿ, ಇಲ್ಲಿ ಎಂಟು ಒಂಬತ್ತು ಐಟಮ್ ಬರ್ದಿರ್ತೀವಿ. ಅದೆಲ್ಲ ಐಟಮ್ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಎರಡು ಲೈನ್ ಕ್ಯಾಲ್ಕುಲೇಟ್ ಮಾಡ್ತೀವಿ, ಮೂರನೇ ಲೈನ್ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಅದು ನನ್ನ ಕರೆಕ್ಟ್ ನನ್ನ ಮಿಸ್ಟೇಕೆ. ಅಟ್ the same time ಹಿಂದೆಗಡೆಯಿಂದನೂ ಒಂದು ವಾಯ್ಸ್ ಬರುತ್ತೆ, ಫೋರ್ಟೀನ್ ಅಂತ ಬರುತ್ತೆ. ಅವಾಗ ನಾನೇನು ಅನ್ಕೋತೀನಿ, ಓ ಮೇ ಬಿ ನಂದೇ ಮಿಸ್ಟೇಕ್ ಇರ್ಬೇಕು, ಅವ್ರು ಹೇಳಿದ್ ಕರೆಕ್ಟ್ ಆಗಿರ್ಬೋದು ಅಂದ್ಬಿಟ್ಟು ಫೋರ್ ಅಂತ ಬರ್ಬಿಟ್ಟು ಮೇಲ್ಗಡೆ ಒನ್ ಅಂತ ಹಾಕ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳಿಸ್ಕೋಬಾರ್ದಾಗಿತ್ತು, ನಾನು ಅದು ಯಾರು ಹೇಳಿದ್ರು ಗೊತ್ತಿಲ್ಲ, ಬಟ್ ಕೇಳಿಸ್ಕೋಬಾರ್ದಾಗಿತ್ತು, ಅದರಿಂದ ಮಿಸ್ಟೇಕ್ ಆಯಿತು.
ಹ್ಮ್. ಓಕೆ.
ನಾನು I am not saying ನಾನು ತಪ್ಪು ಮಾಡಿಲ್ಲ ಅಂತ, ನಾನು ಇನ್ನೂ ಕಾಶಿಯಸ್ ಆಗಿ ಇದ್ಬಿಟ್ಟು ಮಾಡಬೇಕಾಗಿತ್ತು. But it was all accumulation of events. ಅಲ್ಲಿ ನಾನು ಕಾನ್ಫಿಡೆಂಟ್ ಕೂಡ ಇರಲಿಲ್ಲ, ಎಲ್ರಿಗೂ ಹೇಳಿದ್ದೆ ಯಾಕೋ ನಂಗೆ ಕಾನ್ಫಿಡೆನ್ಸ್ ಇಲ್ಲ, ಬೇರೆ ಯಾರು ಮಾಡ್ತೀರಾ. ಅಟ್ the same time ಯಾರೂ ಇನಿಷಿಯೇಟಿವ್ ತೊಗೊಳ್ಳಿಲ್ಲ. ಯಾರು ಬಂದ್ಬಿಟ್ಟು ನಾನು ಮಾಡ್ತೀನಿ ತಲೆ ಕೆಡ್ಸ್ಕೊಬೇಡ ಅಂದರೆ ನಾನು ಪ್ಲೀಸ್ ಹೋಗಿ ಅಂತಿದ್ದೆ. ಅದು ಹೇಳ್ತಾರೆ ಗೊತ್ತಾ, ಬ್ಲೇಮ್ ತೊಗೋಬೇಕಾಗತ್ತೆ ಅಂತ.
ಹ್ಮ್ ಹ್ಮ್.
So they all push me to go. I'm like ಹೋಗ್ಲಿ ಬಿಡು, it's okay, ತಪ್ಪಾದರೆ ತಪ್ಪು, ಹೋಗೋಣ, ಆ ಥರ ಆಗಿದ್ದು ಅಷ್ಟೇ.
ಧ್ರುವಂತ್ ಅವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ಇಲ್ಲಿ ಮುಖವಾಡಗಳನ್ನ ಹೊತ್ತು ಬದುಕ್ತಾ ಇದಾರೆ, ಮುಖವಾಡಗಳನ್ನ ಹೊತ್ತು ಬದುಕ್ತಾ ಇದಾರೆ, ನಾನು ಆ ಥರ ಅಲ್ಲ, ನಾನು ತುಂಬಾ ಸಪ್ರೇಟ್, ನನ್ನ ಥರನ ನಾನು ಬಿಟ್ಕೊಟ್ರೆ ಅದೇ ನನ್ನ ಡೆತ್ ಅಂತ ಹೇಳ್ತಿರ್ತಾರೆ ಧ್ರುವಂತ್ ಅವರು. ನಿಮ್ಗೆ ಅನ್ಸತ್ತಾ ಮುಖವಾಡ ಹೊತ್ತು ಬದುಕ್ತಾ ಇದಾರೆ? ಯಾಕಂದ್ರೆ ಎಪ್ಪತ್ತು ದಿನಗಳ ಕಾಲ ನೀವಿದ್ದವರು. ಸೊ ಒಂದು ದಿನ ನಾಟಕ ಆಡ್ಬೋದು, ಎರಡು ದಿನ ನಾಟಕ ಆಡ್ಬೋದು, ಒಂದಿನ ಕ್ಯಾಮ್ರಾ ಇದೆ ಅಂತ ತುಂಬ ಕನ್ಸರ್ನಲ್ಲಿ ತುಂಬ ಪೊಲೈಟ್ ಆಗಿ ಸೆಟಲ್ಡ್ ಆಗಿ ಇರ್ಬೋದು. ಬಟ್ ಇಷ್ಟೊಂದು ದಿನಗಳ ಕಾಲ ಮುಖವಾಡವನ್ನ ಹಾಕೊಂಡು ಅಲ್ಲಿ ಬದುಕಕ್ಕಾಗತ್ತಾ? ಮುಖವಾಡ ಹಾಕಿ ಬದುಕ್ತಾ ಇದ್ದಾರೆ ಅನ್ನೋದಾದ್ರೆ ಯಾರು ಮುಖವಾಡವನ್ನ ಹಾಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ?
ಮುಖವಾಡ ಹಾಕಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಮನೇಲಿ.
ಓಕೆ,
ಯಾಕಂದರೆ ಒಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ ನಾವು ಇಂಟರ್ವ್ಯೂ ಮಾಡ್ತಾಯಿದ್ದೀವಿ, ಮೂವತ್ತು ನಿಮಿಷ ಇಂಟರ್ವ್ಯೂ ಅಂದಾಗ ಮೂವತ್ತು ನಿಮಿಷ ಎನರ್ಜೆಟಿಕ್ಕಾಗಿ ಮಾತಾಡ್ಬೋದು. ಅದಾದಮೇಲೆ ನಿಮಗೂ ನಿಮ್ಮ ರಿಲ್ಯಾಕ್ಸೇಷನ್ ಟೈಮ್ ಬೇಕು, ನನಗೂ ರಿಲ್ಯಾಕ್ಸೇಷನ್ ಟೈಮ್ ಬೇಕು.
ಎಸ್, ಅಬ್ಸಲ್ಯೂಟ್ಲಿ.
ಅಲ್ಲಿ twenty four seven cameras on ಇರುತ್ತೆ. ಆಮೇಲೆ ಲೈವ್ ಸೆಷನ್ ಬೇರೆ ಹೋಗ್ತಾ ಇರುತ್ತಲ್ವ, ಇವಾಗ ಲೈವ್ ಬೇರೆ ಇದೆ.
ಹೌದು, ಎಸ್.
ಎಷ್ಟು ಅಂತ ನೀವು ಪೋರ್ಟ್ರೇ ಮಾಡ್ಕೊಳಕ್ಕೆ ಸಾಧ್ಯ? ಇವಾಗ ನಾನು ಡ್ಯಾನ್ಸರ್ ಅಂತಂದರೆ ಇಪ್ಪತ್ನಾಲ್ಕು ಗಂಟೆ ಡ್ಯಾನ್ಸ್ ಮಾಡೋಕ್ಕಾಗತ್ತಾ?
ಸಿಂಗರ್ ಅಂದ್ರೂ ಅಷ್ಟೇ, ಇಪ್ಪತ್ನಾಲ್ಕು ಗಂಟೆ ಹಾಡು ಹೇಳೋದು.
ಆಗಲ್ಲ. ಅದಕ್ಕೆ ಬಿಗ್ ಬಾಸ್ ಒಂದು ಪರ್ಸ್ನಾಲಿಟಿ ಶೋ ಅಂತ ಹೇಳೋದು.
ಹ್ಞೂ
ಯಾಕಂದರೆ ನಾವು ಇಲ್ಲದೆ ಇರೋದನ್ನು ನಾವು ಫ್ರೀ ಟೈಮಲ್ಲಿ ಹೇಗಿರ್ತೀವಿ, ನಾವು ಜೆನ್ಯೂನ್ನಾಗಿ ಇದ್ದಾಗ ಹೇಗಿರ್ತೀವಿ ಅದನ್ನು ತೋರಿಸೋದೇ ಬಿಗ್ ಬಾಸ್. ಅದಕ್ಕೆ ಟ್ವೆಂಟಿ ಫೋರ್ ಸೆವೆನ್ ಇರೋದು.
ಹ್ಞೂ ಹ್ಞೂ
ಇಲ್ಲಾಂದರೆ ಬರೀ ನಾಲ್ಕು ಅವರ್ ಬನ್ನಿ ಶೂಟ್ ಮಾಡಿ ನಿಮ್ಮ ಕಂಟೆಂಟ್ ಕೊಡಿ ಹೋಗಿ ಅಂತ ಹೇಳ್ಬೋದು ತಾನೆ ಅವರು.
ಹೌದು.
ನಾಲ್ಕು ಅವರ್ ಎಲ್ಲರೂ ಚೆನ್ನಾಗಿ ಮಾತಾಡಿ ಕಾಮಿಡಿ ಮಾಡ್ಕೊಂಡು ನಾ ಮುಗೀತು ಗುರು ಮನೆಗೆ ಹೋಗೋಣ ಅಂತ ಹೇಳ್ಬೋದು ತಾನೆ. ಇಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಇರೋದೇ ನಾವು ಈ ಥರ ಫೇಕಾಗಿರೋಕ್ಕಾಗಲ್ಲ, ನಮ್ಮ ಪರ್ಸ್ನಾಲಿಟಿ ನಾವೇನಿರ್ತೀವಿ ಅದೇ ಹೊರಗೆ ಬರುತ್ತೆ ಅನ್ನೋದಕ್ಕೆ ಬಿಗ್ ಬಾಸ್ ಶೋ. ಅದ್ರಲ್ಲಿ ಮುಖವಾಡ ಇಟ್ಕೊಂಡು ಬದುಕೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ, ಅಭಿಷೇಕ್ ಪ್ರಕಾರ ಬಿಗ್ ಬಾಸ್ ಮನೆ ಆ, ಈ ಬಾರಿಯ ಬಿಗ್ ಬಾಸ್ ಅನ್ನ ಸೀಸನ್ ಟ್ವೆಲ್ ಅನ್ನ ಗೆಲ್ಲೋದು ಯಾರು?
ಗೆಲ್ಲೋದು ಯಾರು I don't know, but ಗೆಲ್ಬೇಕು ಯಾರು ಅಂತ ಹೇಳ್ತೀನಿ ಬೇಕಾದ್ರೆ I want Dhanush to win.
Okay
ಯಾಕೆಂದರೆ ನನ್ನ ಪ್ರಕಾರ ನಾನು ಅಂದ್ಕೊಂಡಿದ್ದು ನನ್ನ ಗುಣ ಗೆಲ್ಲಿ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ನಾನು ಹೊರಗೆ ಬಂದೆ. ನನ್ನ ಥರನೇ ಗುಣ ಇರೋ ವ್ಯಕ್ತಿ ಅಂದರೆ ಧನುಷ್. ಸೊ I feel ಈ ವ್ಯಕ್ತಿತ್ವ ಗೆಲ್ಲಬೇಕು, ಧನುಷ್ ಗೆಲ್ಲಬೇಕು.
ಓಕೆ, ಇನ್ನು ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಯಾರು ಪ್ರಾಮಾಣಿಕವಾಗಿ ಆಡ್ತಾ ಇದ್ದಾರೆ? ಎಲ್ಲರೂ ಪ್ರಾಮಾಣಿಕವಾಗಿ ಆಡಿಸಿದ್ದಾರೆ ಅಥವಾ ಯಾರೊಬ್ರು ಫೇಕ್ ಆಗಿ ಆಡ್ತಿದ್ದಾರೆ? ಯಾರನ್ನ ಅನ್ಸುತ್ತೆ ನಿಮಗೆ ಪ್ರಾಮಾಣಿಕವಾಗಿ ಯಾರು ಆಡ್ತಿದ್ದಾರೆ, ಫೇಕ್ ಆಗಿ ಯಾರು ಆಡ್ತಿದ್ದಾರೆ ಅಂತ ಅಭಿಷೇಕ್ ಪ್ರಕಾರ?
ನಾನು ನಾನು ಆ್ಯಕ್ಚುಲಿ ಇದು ತುಂಬ ಡಿಬೇಟಬಲ್ ಅಂದ್ಕೊಂಡಿದ್ದೆ, ಯಾಕಂದರೆ ತುಂಬ ಜನದ ಬಗ್ಗೆ ತುಂಬ ಒಪಿನಿಯನ್ಸ್ ಇತ್ತು. ನಾನು ಎಲ್ಲೂ ಚೇಂಜ್ ಆಗಲಿಲ್ಲ, ನನ್ನ ಜೊತೆ ಸುತ್ತಮುತ್ತ ಇದ್ದ ನನ್ನ ಕ್ಲೋಸ್ ಸರ್ಕಲ್ ಯಾರೂ ಫಸ್ಟ್ ಡೇಯಿಂದ ಇಲ್ಲಿವರೆಗೂ ಚೇಂಜ್ ಆಗಲಿಲ್ಲ, ಎಲ್ಲರೂ ಸೇಮ್ ಆಗೇ ಇದ್ದರು. ಸೊ ಎಲ್ಲೋ ಒಂದು ಕಡೆ ನೋಡಿದಾಗ ಫಸ್ಟ್ ವೀಕಲ್ಲಿ ನೋಡಿದ್ದು ಧ್ರುವಂತ್ಗೂ ಈ ವಾರ ನೋಡಿದ್ದು ಧ್ರುವಂತ್ಗೂ ತುಂಬ ವ್ಯತ್ಯಾಸ ಕಾಣಿಸ್ತು ನನಗೆ.
ಹ್ಮ್.
ಒಂದೊಂದು ವಾರ ಒಬ್ಬೊಬ್ಬರ ಥರ ಇರ್ತಾರೆ ಅವರು. ಸೊ ಮೇ ಬಿ ಅವ್ರು ಇರಬಹುದಾ ಅಂತ, ಯಾಕಂದ್ರೆ ಬೇರೆಯವರಲ್ಲಿ ಯಾರೂ ತುಂಬ ಬದಲಾವಣೆ ಕಾಣಿಸ್ಲಿಲ್ಲ, ಎಲ್ಲರೂ ಅವ್ರು ಹೇಗಿದ್ದಾರೆ ಹಾಗೆ ಇದ್ದಾರೆ ಅಂತ ಅನ್ನಿಸ್ತು. ಬಟ್ ಧ್ರುವಂತ್ ಅವ್ರು ಯಾಕೆ ಚೇಂಜ್ ಆದರು, ಅವ್ರು ಇರೋದೇ ಹೀಗ ನನ್ನ ತಿಳ್ಕೊಳೋಷ್ಟೊತ್ತಿಗೆ ಹೊರಗೆ ಬಂದೆ. So I am not sure to be honest.
okay Okay, big ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ನೀವು ಕರ್ನಾಟಕ ಚಿರಪರಿಚಿತ, ವಧು ಲಕ್ಷಣ ಸೀರಿಯಲಲ್ಲಿ ಫಸ್ಟು ವಿಲನಿಶ್ ಕ್ಯಾರೆಕ್ಟರ್ ಇದ್ರಿ, ಆಮೇಲೆ ಹೀರೋ ಆದ್ರಿ, ಆ, ವಧು ಸೀರಿಯಲಲ್ಲಿ ಡೈರೆಕ್ಟ್ ಮೈನ್ ರೋಲ್ ನಾಯಕ ನಟ ಆಗಿದ್ರಿ. ಸೊ ಇದೊಂದು ಇದೆಲ್ಲವನ್ನ ಬಿಟ್ಟು ಆ, ನಿಮ್ಮ ಅಭಿಮಾನಿಗಳು ಏನು ಬಿಗ್ ಅಭಿಷೇಕ್ ಎಲ್ಲಿದ್ರು ಬಿಗ್ ಬಾಸ್ಗಿಂತ ಮುಂಚೆ, ಸೀರಿಯಲ್ಸ್ಗಿಂತ ಮುಂಚೆ, ಅವ್ರು ಮೂಲತಃ ಯಾವ ಊರು, ಏನು ಇದೆಲ್ಲ ತಿಳ್ಕೊಬೋದಾ ಅಂತ.
Sure.
Basically ನೀವು ಎಲ್ಲಿಯವರು?
ಬೇಸಿಕ್ಲಿ ನಾನು ಹುಟ್ಟಿದ್ದೆಲ್ಲ ಬೆಂಗಳೂರಲ್ಲೇ, ಬಟ್ ನನ್ನ ನೇಟಿವ್ ಬಂದು ಒಂದು ಅಪ್ಪನ ಸೈಡ್ ಇರೋದು ಹುಬ್ಳಿ, ನಾರ್ತ್ ಕರ್ನಾಟಕ ಬ್ಲಡ್ ಇದೆ ನನಗೆ, ಜವಾರಿ ಹುಡುಗ ನಾನು.
ಓಕೆ. ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ನಮ್ಮ ಅಮ್ಮ ಬಂದು ಕೋಲಾರ ಹತ್ರ ಚಿಂತಾಮಣಿ ಅನ್ನೋ ಊರವರು. ಬಟ್ ಅಮ್ಮ ಹುಟ್ಟಿದ್ದು ಇಲ್ಲೇ. ಸೊ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ, ಪ್ರಾಪರ್ ಬೆಂಗಳೂರು ಹುಡುಗನೇ ನಾನು. ಸೊ ಸ್ಕೂಲಿಂಗ್ ಕೂಡ ಬೆಂಗಳೂರಲ್ಲೇ ಮಾಡಿದ್ದು, ಕಾಲೇಜು ಕೂಡ ಬೆಂಗಳೂರಲ್ಲೇ. ಸೊ ಆಲ್ my life ಬೆಂಗಳೂರಲ್ಲೇ ಇದ್ದಿದ್ದು ನಾನು, ಬೇರೆ ಎಲ್ಲೂ ಹೋಗಿಲ್ಲ, ಸ್ಕೂಲ್ ಕಾಲೇಜ್ ಎಲ್ಲ ಕಡೆ. ಆಮೇಲೆ ಇಂಜಿನಿಯರಿಂಗ್ ಮುಗಿಸ್ದೆ, ಆಮೇಲೆ ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಬಂತು. ಸ್ಲೋಲಿ ಸ್ಲೋಲಿ ಆಡಿಷನ್ಸ್ ಕೊಟ್ಟು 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 ಫಾರ್ಚುನೇಟ್ಲಿ ಕೆಲಸ ಸಿಕ್ಕಿ, ಸ್ವಲ್ಪ ದುಡ್ಡು ಮಾಡಿ, ಹಾಗೆ ಕೆಲಸ ಸಿಗ್ತಾ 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 ಹೋಗಿ ಬಿಗ್ ಬಾಸ್ ಸಿಕ್ಕಿ, ಸಿನಿಮಾಗಳು ಮಾಡಿ ಇವತ್ತು ನಿಮ್ಮ ಜೊತೆ ಇಲ್ಲಿ ಕೂತಿದ್ದೀನಿ.
ಓಕೆ, ನೀವು ಬಂದಿದ್ದು ಹೇಗೆ ಸರ್ ಸೀರಿಯಲ್ಗೆ ಅಥವಾ ಕಿರುತೆರೆಗೆ ಪಾದಾರ್ಪಣೆ ಮಾಡಿದ್ದು ಹೇಗೆ? ಯಾರ ಮೂಲಕ ಬಂದಿದ್ದು? ಗಾಡ್ ಫಾದರ್ ಯಾರು ಅಭಿಷೇಕ್ಗೆ?
ನನ್ನ ಗಾಡ್ ಫಾದರ್ I think ದೇವರೇ ಅನ್ಸುತ್ತೆ ಗಾಡ್ ಫಾದರ್.
Okay, God is the godfather for Abhishek.
ನಂಗೆ ಯಾರು, God is my godfather. ಯಾಕಂದರೆ ನಾನು I had no godfather. ಈ ನನ್ನ ನಮ್ಮ ಇಡೀ ಫ್ಯಾಮ್ಲೀಲಿ, ಫ್ಯಾಮ್ಲಿ ಟ್ರೀನಲ್ಲಿ ಯಾರೂ ಆ್ಯಕ್ಟಿಂಗ್ ಫೀಲ್ಡ್ ಅವ್ರು ಯಾರೂ ಇಲ್ಲ. It was always been very corporate life ಇರೋರು, ಇಲ್ಲ ಒಂದು ಕಂಪ್ನೀಲಿ ಕೆಲಸ ಮಾಡಿಕೊಂಡು ಆ ಥರ ವೆರಿ ಸೆಟಲ್ ಲೈಫಲ್ಲಿ ಇರೋರು ಬಂದಿರೋದು.
Okay.
So ನಾನು ಆ್ಯಕ್ಟಿಂಗ್ ಅನ್ನೋ ವಿಷಯಕ್ಕೆ ಬಂದಾಗ there was nobody to support me. ಯಾರಿಗೂ ಈ ಜರ್ನಿ ಹೇಗಿರುತ್ತೆ ಅಂತ ಗೊತ್ತಿರಲಿಲ್ಲ. I had to do it on my own.
Hmm hmm
ಒಂದು ಹೇಗೆ ಅಂದರೆ ಜರ್ನಿ ಮುಂದೆ ಹೋಗಬೇಕು, ಎಲ್ಲಿ ಹೋಗಬೇಕು ಅಂತ ಗೊತ್ತು, ಹೇಗೆ ಹೋಗಬೇಕು ಅಂತ ಗೊತ್ತಿಲ್ಲ, ಯಾರನ್ನ ಕೇಳಬೇಕು ಅಂತ ಗೊತ್ತಿಲ್ಲ.
okay, ಗೊತ್ತಿಲ್ಲ.
ಯಾಕಂದ್ರೆ ನನ್ನ ಜೊತೆ ಇರೋರು ಯಾರೂ ಆ ಜರ್ನಿನ ಟ್ರಾವೆಲ್ಲೇ ಮಾಡಿಲ್ಲ.
ಹ್ಮ್ ಹ್ಮ್
ಇವಾಗ ನೀವು ಯಾವ ಥರ ಉಡುಪಿಗೆ ಹೋಗಿದ್ದೀರಾ ಅಂತಂದರೆ ಉಡುಪಿಗೆ ಹೇಗೆ ಹೋಗ್ಬೋದು ಅಂತ ನಿಮ್ಮನ್ನ ಕೇಳ್ಬೋದು. ನಾನು ಉಡುಪಿಗೆ ಹೋಗ್ಬೇಕು, ಬಟ್ ನನ್ನ ಅಕ್ಕಪಕ್ಕ ಯಾರು ಉಡುಪಿಗೆ ಹೋಗಿಲ್ಲ ಅಂದರೆ ಯಾವ ಡೈರೆಕ್ಷನ್ ಹೋಗಬೇಕು ಅಂತ ಹೇಳಿ ಹೇಳ್ತಾರೆ ಅವರು.
ಓಕೆ.
ಸೊ ಕೇಳಿದಾಗೆಲ್ಲ ಉಡುಪಿಗೆ ಹೋಗ್ಬೇಡ, ಉಡುಪಿ ಸರಿನೇ ಇಲ್ಲ ಸರಿನೇ ಇಲ್ಲ ಅಂತ ಹೇಳೋರು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಆ್ಯಕ್ಟಿಂಗ್ ಯಾಕೆ ಹೋಗ್ತೀಯಾ, ಅಲ್ಲಿ ಯಾರೂ ಹೋಗಿಲ್ಲ, ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳೋರು. ಯಾಕಂದ್ರೆ ಅಲ್ಲಿ ಯಾರೂ ಹೋಗಿಲ್ಲ.
ಹ್ಮ್ ಹ್ಮ್
ಸೊ ಈ ಜರ್ನಿಲಿ ನನಗೆ ತುಂಬ ಹೆಲ್ಪ್ ಮಾಡಿದ್ದು
ದೇವ್ರು.
ದೇವರೇ.
ಓಕೆ.
ಕೊಟ್ಟಿದ್ದ ಪೇಷನ್ಸ್ ಆಗಲಿ, ಕಲ್ತಿದ್ದು ನಾನು ಏನೇನು ಕಲಿತೆ, ಆಮೇಲೆ ಸ್ಲೋಲಿ ಸ್ಲೋಲಿ ನನ್ನ ಲೈಫಲ್ಲಿ ಅವನು ನನ್ನ ಏನು ಗೊತ್ತಾ ಕಲ್ತ್ಕೊಂಡಿರೋ ಲೈಫಲ್ಲಿ, ನೀವು ಎಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ರೆ ಅದೇ ಟ್ರ್ಯಾಕ್ ತುಂಬ ತಲೆಯಲ್ಲಿ ಅಲ್ಲಿ ಅದೇ ಆಗಬೇಕು ಅಂತಂದಾಗ ಆಟೋಮ್ಯಾಟಿಕ್ಲಿ ಆ ಜರ್ನಿಲಿ ನಿಮ್ಮನ್ನು ಪುಷ್ ಮಾಡೋರು ಯಾರೋ ಒಬ್ಬರು ಸಿಗ್ತಾರೆ, ಎಲ್ಲೋ ಸಿಗ್ತಾರೆ.
ಓಕೆ. ಹ್ಮ್ ಹ್ಮ್
ನನಗೆ ಹಾಗೆ ಆಗಿದೆ. ನಾನು ಎಲ್ಲಿ ಬಿಲೀವ್ ಮಾಡ್ತಿರಲಿಲ್ಲ, ಒಂದು ಪಾರ್ಕಲ್ಲಿ ಕೂತಿದ್ದಾಗ ಸುಮ್ಮನೆ ಸ್ಕೆಚ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಅಲ್ಲಿ ಯಾರೋ ಒಬ್ಬರು ಬಂದ್ಬಿಟ್ಟು, ನೀವು ಚೆನ್ನಾಗಿ ಸ್ಕೆಚ್ ಮಾಡ್ತಿರಲ್ಲ, ಬನ್ನಿ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗೆ ಪೇಂಟಿಂಗ್ ಮಾಡಿ ಅಂತ ಕರೀತಾರೆ. ಅಲ್ಲಿ ಹೋಗಿ ಪೇಂಟಿಂಗ್ ಮಾಡೋದಕ್ಕೆ ಹೋಗ್ತೀನಿ. ಅಲ್ಲಿ ಯಾರೋ ಈವೆಂಟ್ ಮ್ಯಾನ್ ಈವೆಂಟ್ ಮ್ಯಾನೇಜ್ ಮಾಡೋರು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಾನು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗ್ತೀರಾ, ನನಗೂ ಇಂಟ್ರೆಸ್ಟ್ ಇದೆ ಅಂದ್ಬಿಟ್ಟು ಅಲ್ಲಿಂದ ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗ್ತೀನಿ.
ಹ್ಮ್ ಹ್ಮ್
ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಈ ಥರ ಈ ಥರ ಆಡಿಷನ್ಸ್ ಬರುತ್ತೆ, ಇಲ್ಲೋಗಿ ಆಡಿಷನ್ಸ್ ಕೊಡಬೇಕು ಅಂತ. ಆಡಿಷನ್ಸ್ ಅವಾಗೇನಾಗುತ್ತೆ, ಒಂದು ಗ್ರೂಪ್ ಫಾರ್ಮ್ ಆಗುತ್ತೆ. ಅಲ್ಲಿರೋರೆಲ್ಲ ಆ್ಯಕ್ಟರ್, ಬಡ್ಡಿಂಗ್ ಆ್ಯಕ್ಟರ್ಸ್ ಇರ್ತಾರಲ್ಲ, ಅವ್ರ ಗ್ರೂಪಲ್ಲಿ ಆಡಿಷನ್ಸ್ ಎಲ್ಲಿದೆ ಅದು ಇದು ಅಂತೆಲ್ಲ ಗೊತ್ತಾಗುತ್ತೆ. ಕೊಡ್ತಾ ಕೊಟ್ಟು ನನ್ನ ಕೈಲಿ ಏನಿತ್ತು ಆಡಿಷನ್ಸ್ ಕೊಡೋದು ಕೊಡೋದು ಆಲ್ಮೋಸ್ಟ್ ಒಂದು ಸೆವೆಂಟಿ ಆಡಿಷನ್ಸ್ ಕೊಟ್ಟಿದ್ದೀನಿ. ಕೊಡ್ತಾ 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 ಏನಾಗುತ್ತೆ, ಎಲ್ಲೋ ಒಂದು ಕಡೆ ಮ್ಯಾನೇಜರ್ ಸಿಗ್ತಾರೆ, ಆ ಫೀಲ್ಡಿಗೆ ಸ್ವಲ್ಪ ಕ್ಲೋಸ್ ಆಗ್ತೀವಲ್ಲ, ಅಲ್ಲಿಂದ ಒಂದು ಆಪರ್ಚುನಿಟಿ ಸಿಗುತ್ತೆ. ಕಲರ್ಸಲ್ಲಿ ಒಂದು ಒಂದೇ ಒಂದು ಎಪಿಸೋಡ್ ಮಾಡ್ತೀನಿ. ಫಸ್ಟ್ ಕಿರುತೆರೆ ಕಾಣಿಸ್ಕೊಂಡಿದ್ದು ನಾನು ಶಾಂತಂ ಪಾಪಂ ಅಂತ ಒಂದು ಸೀರಿಯಲಲ್ಲಿ, ಅದು my first T ವಿಲಿ ಕಾಣಿಸ್ಕೊಂಡಿದ್ದು.
ಓಕೆ. ಹ್ಮ್ ಹ್ಮ್ ಓಕೆ.
ಅದಾದಮೇಲೆ ಮತ್ತೆ ಆಡಿಷನ್ಸ್ ಆಡಿಷನ್ಸ್ ಅಷ್ಟೇ. ಯಾವಾಗ ಗ್ರೂಪ್ ಕ್ರಿಯೇಟ್ ಆಗಿರುತ್ತಲ್ಲ, ಆಡಿಷನ್ಸ್ ಕೊಟ್ಟು ಆಮೇಲೆ ಒಂದು ಸೀರಿಯಲ್ ಸಿಗುತ್ತೆ. ಅದಾದಮೇಲೆ ಕೋವಿಡ್ ಆಗುತ್ತೆ, ಮತ್ತೆ ಇನ್ನೊಂದು ಸೀರಿಯಲ್ ಸಿಗುತ್ತೆ. ಹಂಗೆ ಸೀರಿಯಲ್ ಮಾಡ್ತಾ ಮಾಡ್ತಾನೆ ಆ್ಯಕ್ಟಿಂಗ್ ನೋಡಿ ಬೇರೆ ಯಾರೋ ಸಿನಿಮಾ ಏನು ಕರೀತಾರೆ, ಒಂದು ಸಿನಿಮಾ ಇನ್ನೊಂದು ಸಿನಿಮಾ ಸಿಗುತ್ತೆ, ಆ ಸಿನಿಮಾ ಇನ್ನೊಂದು ಸಿನಿಮಾ ಸಿಗುತ್ತೆ, ಒಂದು ಹೀರೋ ಆಗಿ ಮಾಡ್ತೀನಿ, ಅದರಿಂದ ಒಂದು ಬಿಗ್ ಬಾಸ್ ಸಿಗುತ್ತೆ.
ಓಕೆ.
So it was all because ಅದು ಹೇಗಾಯಿತು ಗೊತ್ತಿಲ್ಲ, ಬಟ್ ತಲೀಲಿ ಆಗಬೇಕು, ನಾನು ಆ ಕಡೆ ಹೋಗಲೇಬೇಕು ಅಂದಾಗ ಎಲ್ಲೆಲ್ಲಿಂದನೂ ಜನ ಹುಟ್ಕೋತಾರೆ.
ಓಕೆ
ಸೊ ಅದಕ್ಕೆ ನಾನೊಂದು ಸ್ಟ್ರಾಂಗ್ ಹೇಳೋದಂದರೆ, ದಯವಿಟ್ಟು ಒಂದು ಕನ್ಸು ಇಟ್ಕೊಳ್ಳಿ, ಯಾರೇ ಬಂದರೂ ಅದನ್ನು ಅಚೀವ್ ಮಾಡೇ ಮಾಡ್ತೀನಿ ಅಂತ ನಿಮ್ಮ ತಲೆಯಲ್ಲಿದ್ರೆ ನನ್ನ ನಂಬಿ ದೇವರೇ ಹೆಲ್ಪ್ ಮಾಡ್ತಾರೆ. ನನ್ನ ಗಾಡ್ ಫಾದರ್ ಗಾಡೆ.
ಓಕೆ ಓಕೆ ಇನ್ನು ಅಭಿ ಅವ್ರ ಕೈಯಲ್ಲಿ ಸಿನಿಮಾಗಳಿದೆಯಾ, ಸೀರಿಯಲ್ಗಳಿದೆಯಾ? ನೆಕ್ಸ್ಟ್ ಏನು ಪ್ರಾಜೆಕ್ಟ್ಸ್ ಏನೇನಿದೆ ಅಭಿ ಅವ್ರ ಹತ್ರ? ಏನಿದೆ ನೆಕ್ಸ್ಟ್ ವೆಂಚರ್?
ಮ್ಯಾಮ್, ಇವಾಗ ಆ್ಯಸ್ ಆಫ್ now ಎರಡು ಸಿನಿಮಾ ಇದೆ. ಒಂದು ರಿಲೀಸಿಗೆ ರೆಡಿ ಆಗಿದೆ, ಇನ್ನೊಂದು ಅರ್ಧ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಬಂದಿದ ತಕ್ಷಣ ಶೂಟ್ ಮಾಡಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ತುಂಬ ವೇಟ್ ಲಾಸ್ ಆಗಿದ್ದೀನಿ ನಾನು. Have to get back to my size. ಒಂದು at least two months I have to get back. ಆಮೇಲೆ ಅದನ್ನು ಶೂಟಿಂಗ್ ಮುಗಿಸಿದ್ರೆ I have two big movie releases back to back. ಇವಾಗ I think by two thousand twenty six ಆಗುತ್ತೆ. ಸೊ ಅದೇ ಸಿನಿಮಾ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ ತುಂಬ ಆ್ಯಂಬಿಷನ್ ಇತ್ತು. ಚಿಕ್ಕ ವಯಸ್ಸಿಂದನೂ ಆ್ಯಕ್ಟರ್ ಆಗಬೇಕು ಅಂತಲೇ ಇದ್ದಿದ್ದು. ಸೊ ಫಾರ್ಚುನೇಟ್ಲಿ ತುಂಬ ಆ್ಯಕ್ಟಿಂಗ್ ಆಪರ್ಚುನಿಟೀಸ್ ಬರ್ತಾ ಇದೆ, ಇನ್ನು ಮುಂದೆನೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲಿ ನಾನು ಫುಲ್ ಎಫರ್ಟ್ಸ್ ಹಾಕಿ ನನ್ನ ಆಡಿಯನ್ಸ್ನ, ನಾನು ಇಷ್ಟಪಟ್ಟಿರೋ ಜನನ ಎಂಟರ್ಟೈನ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತೀನಿ.
ಓಕೆ, ಕಿರುತೆರೆಲಾಗಲಿ ಹಿರಿತೆರೆಲಾಗಲಿ ಸಿನಿಮಾದ ಫೀಲ್ಡಲ್ಲಾಗಲಿ ತುಂಬ ಒಂದು ಟಾಪ್ ರೋಲ್ ಅಂದರೆ ನಾಯಕ ನಟ, ಹೀರೋ. ನೀವು ಸೀರಿಯಲಲ್ಲೂ ಹೀರೋ ಆಗಿದ್ದೀರಾ, ಸಿನಿಮಾಗಳನ್ನೂ ಕೂಡ ಮಾಡ್ತಿದ್ದೀರಾ. ನಿಮ್ಮ ಒಂದು ಡ್ರೀಮ್ ಕ್ಯಾರೆಕ್ಟರ್ ಅಂತ ಏನಾದ್ರು ಇದೆಯಾ?
ಅಫ್ಕೋರ್ಸ್ ನನಗೆ ಒಂದು ಡ್ರೀಮ್ ಕ್ಯಾರೆಕ್ಟರ್ ಅಂದರೆ ಪೌರಾಣಿಕ ಏನಾದ್ರು ಮಾಡಬೇಕು ಸಿನಿಮಾದಲ್ಲಿ. ಯಾಕಂದರೆ ನಮ್ಮ ಕನ್ನಡದಲ್ಲಿ ನೋಡಿ, ಹಳೆಯ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದೆಲ್ಲ ಪೌರಾಣಿಕ ಸಿನಿಮಾಗಳು ಹೇಗಿತ್ತು ಅಲ್ವಾ? ಅದೊಂಥರ ಒಂದು ಡ್ರೀಮ್ ಇದೆ ನಂಗೆ. ಇಲ್ಲೊಂದು ಹೊಸ ನ್ಯೂ ಏಜ್ ಪೌರಾಣಿಕ ಸಿನಿಮಾ ಮಾಡಬೇಕು ನಮ್ಮ ಕನ್ನಡದಲ್ಲಿ. ಅದು ಯಾವ ಲೆವೆಲ್ಗೆ ಇರಬೇಕು ಅಂದರೆ ಎಲ್ಲರೂ ಬಂದ್ಬಿಟ್ಟು ಓ ಮೈ ಗಾಡ್, ಇದು ಕನ್ನಡ ಸಿನಿಮಾ ಈ ಥರ ಮಾಡಿದಾರೆ ಅಂತ ಅದೊಂದು ಡ್ರೀಮ್ ಇದೆ. ಆಮೇಲೆ ಒಂದು ರೊಮ್ಯಾಂಟಿಕ್ ಕಾಮಿಡಿ ಮಾಡಬೇಕು. ನನಗೆ ಈ ಸುದೀಪ್ ಸರು ಮತ್ತು ಯಶ್ ಸರ್ ಎಲ್ಲ ಸ್ಟಾರ್ಟಿಂಗಲ್ಲಿ ಮಾಡ್ಕೊಂಬಂದು, ಅಪ್ಪು ಸರ್ ಎಲ್ಲ ಮಾಡ್ಕೊಂಬಂದಾಗೆ ಗೂಗ್ಲಿ, ಜಾಕಿ ಆ ಥರದ್ದೆಲ್ಲ ಒಂದು very fun, very romantic family entertainer ಆ ಥರ ಒಂದು ಸಿನಿಮಾ ಮಾಡಬೇಕು ಅಂತ ತುಂಬ ಆಸೆ. ಇವೆರಡೂ ಕನಸಲ್ಲಿದೆ.
ಇನ್ನು ಬಿಗ್ ಬಾಸ್ಗೆ ಬರೋದಾದ್ರೆ, ಇಷ್ಟೊಂದು ಬ್ಯುಸಿ ಇದ್ದಂತಹ ಅಭಿ ಯಾಕೆ ಪರ್ಟಿಕ್ಯುಲರ್ ಆಗಿ ಬಿಗ್ ಬಾಸ್ಗೆ ಬಂದಿದ್ದು? ಏನು ಮಿಸ್ ಮಾಡ್ಕೊಂಡಿದ್ರಿ ಹೊರಗಡೆ? ಬಿಗ್ ಬಾಸ್ಗೆ ಬಂದಿದ್ದು ಯಾಕೆ?
Ma'am, see, end of the day Bigg Boss is a very big opportunity. ನಾನು ಯಾವತ್ತೂ ಒಂದು ರಿಯಾಲಿಟಿ ಶೋ ಮಾಡಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನನಗೆ ರಿಯಾಲಿಟಿ ಶೋ ಬಗ್ಗೆ ಐಡಿಯಾನೂ ಇರಲಿಲ್ಲ. ನಾನು ಬಂದಿದ್ದಿಲ್ಲ ಆ್ಯಕ್ಟರ್ ಆಗಬೇಕು ಅಂತ. And my life was shooting. ಬೆಳಗ್ಗೆ ಆ್ಯಕ್ಷನಿಂದ ಕಟ್ ಒಳಗೆ ನನ್ನ ಲೈಫ್ ಇತ್ತು. ಸ್ಕ್ರಿಪ್ಟ್ ಏನು ಕೊಡ್ತಾರೆ, ಸ್ಕ್ರಿಪ್ಟ್ ಪ್ರಕಾರ ಬಿಹೇವ್ ಮಾಡಬೇಕಾಗಿತ್ತು. ಇವಾಗ ನಾನು ಒಂದು ಪಾಸಿಟಿವ್ ರೋಲ್ ಮಾಡಂಗಿದ್ರೆ ಪಾಸಿಟಿವ್ ಆಗಿ ಡೈಲಾಗ್ ಹೇಳಬೇಕಾಗಿತ್ತು, ನೆಗೆಟಿವ್ ರೋಲ್ ಮಾಡಂಗೆ ನೆಗೆಟಿವ್ ಆಗಿ ಮಾಡಬೇಕಾಗಿತ್ತು, ಫೈಟ್ ಮಾಡಬೇಕಾಗಿತ್ತು. It was all script bound. Script ಕೊಟ್ಟಿದ್ರು ಅದು ಮಾಡಬೇಕಾಗಿತ್ತು. ಆಮೇಲೆ ಬಿಗ್ ಬಾಸ್ ಅಂತ ಇವಾಗ ನಾನು ಸೀರಿಯಲ್ ಮುಗಿಸ್ದೆ, ಮುಗಿಸಾದ್ಮೇಲೆ ಆಪರ್ಚುನಿಟಿ ನನ್ನ ಕೈಗೆ ಬಂತು, ಬಿಗ್ ಬಾಸ್ ಅಂತ ನೀವು ಹೋಗ್ತೀರಾ ಅಂತ. ಇಂಥ ದೊಡ್ಡ ಆಪರ್ಚುನಿಟಿ ಯಾರಿಗೆ ಬರುತ್ತೆ ಹೇಳಿ? ಬಂದಾಗ it is my, ಇವಾಗ ಇವಾಗ ನಾನು ಹೆಂಗೆ ನೋಡ್ತೀನಿ, ದೇವರೇ ಬಂದು ನನಗೆ ಕೊಟ್ಟಂಗೆ ಅದು ಅಲ್ವಾ? ನಾನು ಆ ಥರ ಬಂದಿದ ತಕ್ಷಣ ಫಸ್ಟ್ ಯೋಚನೆ ಮಾಡಿದ್ದೀನಂದರೆ, ಇದು ರಿಯಾಲಿಟಿ ಶೋ ನಾನು ಮಾಡೇ ಇಲ್ವಲ್ಲ, ಹೇಗಿರ್ತಾರೋ ಏನೋ, ಅದು ನಾನು ಹೇಗೆ ಕಂಟೆಂಟ್ ಕೊಡಬೇಕು ಅವೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಆಮೇಲೆ ಇಲ್ಲ, ಆಪರ್ಚುನಿಟಿ ಬಂದಿದೆ, ಯಾರೋ ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ ಅಂದಾಗ I have to go ahead. ಆಮೇಲೆ ಇನ್ನೊಂದು ಏನು ಅಂದ್ಕೊಂಡೆ ಅಂದರೆ, ಇಲ್ಲಿ ನನ್ನ ನಾನು ಹೇಗಿದ್ದೀನಿ ಅಂತ ಜನಕ್ಕೆ ಪರಿಚಯ ಮಾಡೋಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಅನ್ನಿಸ್ತು. ಯಾಕೆಂದರೆ ನಾನು ತುಂಬ ನೆಗೆಟಿವ್ ರೋಲ್ಸ್ ಮಾಡ್ಕೊಂಬಂದಿದ್ದೀನಿ. ಇನ್ಫ್ಯಾಕ್ಟ್ ಇವಾಗ ನನ್ನ ನೆಕ್ಸ್ಟ್ ಒಂದು ರಿಲೀಸು ಕೂಡ it's a very big negative role, like I'm playing the main negative lead, ಆಯಿತಾ ಅಲ್ಲಿ. ಆಮೇಲೆ ಏನಾಗುತ್ತೆ, ಆ ಥರ ಜನ ನೋಡಿದಾಗ ಇವ್ನು ಯಾಕೆ ಇಷ್ಟು ನೆಗೆಟಿವ್ ಆಗಿ ಪೋಟ್ರೆ ಆಗ್ತಾನೆ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತಲ್ವ, ಆವಾಗ ನನ್ನ ನಾನು ಯಾರು ಅಂತ ಜನಕ್ಕೆ ಗೊತ್ತಿರಲ್ಲ. I thought it's a very nice platform. ಇಲ್ಲಿ ಬಂದು ಓ, ಅಭಿ ಅಂದ್ರೇನು, oh calm composed very silent boy ಅಂತೆಲ್ಲ ಒಂದು ಇಮೇಜ್ ಕ್ರಿಯೇಟ್ ಆಗಿ ನನ್ನ ಮೂವಿ ರಿಲೀಸ್ ಆದಾಗ ಓ ಮೈ ಗಾಡ್ ಇವ್ನು ಹಿಂಗೆಲ್ಲ ಆಡ್ತಾನ, ನೋಡಿದ್ರೆ ಎಷ್ಟು ಸೈಲೆಂಟ್ ಆಗಿದ್ದ ಅಂತಂದಾಗ it's a big plus for me only ಅಲ್ವಾ. ಅವಾಗ ಜನಕ್ಕೆಲ್ಲ ಏನು ಬರುತ್ತೆ, what a nice actor ಅಂತಲೂ ಬರುತ್ತೆ. ಸೊ ಹೋಪ್ಫುಲಿ ಅದೊಂದು ನನಗೇನಂದರೆ ಜನ ಜನಕ್ಕೆ ನಾನು ಹೇಗಿರ್ತೀನಿ ಇಂಡಿವಿಜುವಲಿ ಅದೊಂದು ಪರಿಚಯ ಮಾಡಬೇಕಾಗಿತ್ತು. I feel ಅದನ್ನು ಮಾಡಿದ್ದೀನಿ ಅಂತ ಅನ್ಸುತ್ತೆ. ಇವಾಗ me individually I'm I'm a very calm, ಸುಮ್ಮನೆ ಇರಿಟೇಟ್ ಮಾಡ್ಕೊಳೋ ಹುಡುಗ ಅಲ್ಲ, ಆದಷ್ಟು ಕ್ಲಾರಿಟಿ ಆಫ್ ಥಾಟಿಂದ ಮಾತಾಡೋದು, ಸ್ವಲ್ಪ ಮೆಚೂರಾಗಿ ಯೋಚನೆ ಮಾಡೋ ಹುಡುಗ ನಾನು.
Cool.
ಸೊ I feel ಆ ಜನಕ್ಕೆ ರೀಚ್ ಆಗಿದೆ ಅಂತ ಅನ್ಕೋತೀನಿ. So yeah,
ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆಯತನ ಅಂತ ಹೇಳ್ತಾರೆ. ಸೊ ನಿಮ್ಮ ಒಳ್ಳೆಯತನನೇ ನೀವು ಇಷ್ಟೊಂದು ದೂರ ಜರ್ನಿ ಮಾಡಲಿಕ್ಕೆ ಸಾಥ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕೆಂದರೆ ನಾವಲ್ದಿರೋ ನಾವು ಪೋಟ್ರೆ ಆಗಕ್ಕೆ ಆಗಲ್ಲ. ನಾವು ಯಾವ ಥರ ಇರ್ತೀವಿ ಅದೇ ಥರ ಜನಕ್ಕೆ ತೋರಿಸ್ಕೊಂಡ್ರೆ ಇಷ್ಟ ಆಗೋದು. ಆ ಒಂದು ನಿಮ್ಮ ಒಳ್ಳೆಯತನನೇ, ನಿಮ್ಮ ಒಂದು ಕೂಲ್ ಕಾಮ್ನೆಸ್ಸೇ ಜನಕ್ಕೆ ಇಷ್ಟ ಆಗಿ ನಿಮ್ಮನ್ನ ಇಷ್ಟು ದಿನ ಬಿಗ್ ಬಾಸಲ್ಲಿ ಇರಲಿಕ್ಕೆ ಕಾರಣ ಆಗಿದೆ ಅಂತ ನಮ್ಮ ಒಂದು ಅನಿಸಿಕೆ. ಅಭಿ ಅವರೇ, ನಿಮ್ಮ ಮುಂದಿನ ಎಲ್ಲ ಫ್ಯೂಚರ್ ಪ್ಲ್ಯಾನ್ಗಳಿಗೆ ಆಲ್ the very best. ನಮ್ಮ ಗ್ಯಾರಂಟಿ ನ್ಯೂಸ್ ಕಡೆಯಿಂದ ಒಳ್ಳೆಯದಾಗಲಿ. Thank you ಇಷ್ಟೊತ್ತು ನಮ್ಮ ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಲಿಕ್ಕೆ. ನಿಮ್ಮ ಒಳ್ಳೆಯತನ ಹೀಗೆ ಇರಲಿ ಅಂತ ನಾವು ಕೇಳ್ಕೊತೀವಿ. Thank you so much.
thank you so much ma'am. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.